ವೆಂಕಟೇಶ್ವರ ಉತ್ತರ ಕರ್ನಾಟಕ ಜೋಳದ ರೊಟ್ಟಿ ಊಟ. ವೆಂಕಟೇಶ್ವರ ಉತ್ತರ ಕರ್ನಾಟಕ ಜೋಳದ ರೊಟ್ಟಿ ಎಲ್ಲೈತಿಪ್ಪ ಇದು ಅಂದ್ರೆ ಜೆ ಪಿ ನಗರ 8ನೇ ಹಂತದಲ್ಲಿ ಐತಿ. ಇಲ್ಲಿ GR apartment, ಅದ್ರ ಎದುರುಗಡೆನೇ ಪ್ಲಾಂಟಿನಿಯಂ ಲೈಫ್ ಸ್ಟೈಲ್ ಅಂತೇಳಿ, ಪ್ಲಾಂಟಿನಮ್ ಲೈಫ್ ಸ್ಟೈಲ್ ಅಪಾರ್ಟ್ಮೆಂಟು. ಇದು ಜೆ ಪಿ ನಗರ 8ನೇ ಹಂತದಲ್ಲಿ ಇದೆ ಸ್ನೇಹಿತರೆ. ನೋಡ್ರಿ, ಇದು ಒಂಥರ ರೆಸಾರ್ಟ್ ಇದ್ದಂಗೆ ಐತಿ. ಒಳ್ಳೆ ಹೋಟೆಲು, ಒಳ್ಳೆ ಊಟ ಸಿಗುತ್ತೆ ನಿಮ್ಗೆ. ಏನದ? ಇದು ಯಾವ ಪಲ್ಯ?
ಇದು ಕ್ಯಾಪ್ಸಿಕಮ್.
ಕ್ಯಾಪ್ಸಿಕಮ್ ಮಸಾಲ.
ಇದು ಮಿಕ್ಸ್ ಕಾಳು.
ಮಿಕ್ಸ್ ಕಾಳು ಇದು.
ಬದನೆಕಾಯಿ.
ಬದನೆಕಾಯಿ, ಎಣ್ಣೆಕಾಯಿ.
ಶೇಂಗಾ ಹೋಳಿಗೆ.
ಶೇಂಗಾ ಹೋಳಿಗೆ.
ಒಂದು ಜೋಳದ ರೊಟ್ಟಿ, ಒಂದು ಅಕ್ಕಿ ರೊಟ್ಟಿ, ಒಂದು ಮಸಾಲೆ ರೊಟ್ಟಿ.
ನಮಸ್ಕಾರ ಸ್ನೇಹಿತರೆ, ನಾನು ಇವತ್ತು ಜೆ ಪಿ ನಗರ 8ನೇ ಹಂತದಲ್ಲಿದ್ದೀನಿ. ಅಲ್ಲಿ ಏನಪ್ಪ ವಿಶೇಷ ಅಂದರೆ ವೆಂಕಟೇಶ್ವರ ಉತ್ತರ ಕರ್ನಾಟಕ ಜೋಳದ ರೊಟ್ಟಿ ಊಟ ಇದೆ. ಇದು ಉತ್ತರ ಕರ್ನಾಟಕ ಭಾಗದ್ದು. ಮೂಲತಃ ಮಾಲಕರು ಇವರು ಗುಲ್ಬರ್ಗದವರು. ಇವ್ರ ಹೆಸರು ಬಂದ್ಬಿಟ್ಟು ಶರಣು ಅಂತೇಳಿ. ಇವರು ಸುಮಾರು ಆರು ಅಂಗಡಿ ಅದಾವ್ರಿ. ಒಂದನೇದು ಜೆ ಪಿ ನಗರ 6ನೇ ಹಂತ, ಎರಡನೇದು ಜೆ ಪಿ ನಗರ 8ನೇ ಹಂತ, ಮತ್ತು ರಘುನಹಳ್ಳಿ, ತಲಘಟ್ಟಪುರ, ಮೆಟ್ರೋ ಪಿಲ್ಲರ್ ನಂಬರ್ 164ರಲ್ಲಿದೆ. ಚಿಕ್ಕೇಗೌಡನಪಾಳ್ಯ ಅಂತೇಳಿ ಅಲ್ಲೊಂದು ಮಾಡಿದ್ದಾರೆ. ಇನ್ನೂ ಹಲವಾರು ಶಾಖೆಗಳನ್ನು ಅವ್ರು ಓಪನ್ ಮಾಡ್ತಾ ಇದ್ದಾರೆ. ಇದರಲ್ಲಿ ಏನು ವಿಶೇಷಪ್ಪ ಅಂತಂದರೆ ಸುಮಾರು 10 ವರ್ಷದಿಂದ ಇವರು ಈ ಸಂಸ್ಥೆಯನ್ನು ನಡೆಸ್ತಾ ಇದ್ದಾರೆ. ಉತ್ತರ ಕರ್ನಾಟಕ ಜೋಳದ ರೊಟ್ಟಿ ಅಂಗಡಿಯನ್ನು ಬೆಂಗಳೂರಿನಲ್ಲಿ ನಡೆಸ್ತಾ ಇದ್ದಾರೆ. ಬಹಳ ಜನಪ್ರಿಯತೆಯನ್ನು ಗಳಿಸಿದೆ ಇದು ಊಟ. ಉತ್ತರ ಕರ್ನಾಟಕ ಭಾಗದವರು ಅಂದರೆ ಸಾಕು, ಅವರು ಊಟಕ್ಕೆ ಭಾಳ ಪ್ರಸಿದ್ಧ. ಆ ಉತ್ತರ ಕರ್ನಾಟಕ ಊಟ ಎಲ್ಲರಿಗೂ ಲಕ್ಷಾಂತರ ಕೋಟ್ಯಾಂತರ ಜನರಿಗೆ ಅದು ಭಾಳ ಇಷ್ಟ ಆಗಿದೆ. ಒಳ್ಳೆಯ ಆರೋಗ್ಯವನ್ನು ಕೊಟ್ಟಿದೆ. ಅದು ನಿರಂತರವಾಗಿ ಅದು ಸರಬರಾಜು ಆಗ್ತಾ ಇದೆ. ಅದಕ್ಕೆ ಯಾವುದೇ ರೀತಿ ಡಿಮ್ಯಾಂಡ್ ಕಡಿಮೆ ಆಗಿಲ್ಲ. ಉತ್ತರ ಕರ್ನಾಟಕ ರೊಟ್ಟಿ ಊಟಕ್ಕೆ, ಉತ್ತರ ಕರ್ನಾಟಕ ಜೋಳದ ರೊಟ್ಟಿ ಊಟಕ್ಕೆ ಡಿಮ್ಯಾಂಡ್ ಅಂತೂ ಕಡಿಮೆ ಆಗಿಲ್ಲ. ಇವತ್ತು ಇದು ಜೆ ಪಿ ನಗರದ 8ನೇ ಹಂತದಲ್ಲಿ ಒಬ್ಬರು ಗ್ರಾಹಕರು ಊಟ ಮಾಡ್ತಾ ಇದ್ದಾರೆ. ಅವರನ್ನು ಕೂಡ ಮಾತಾಡ್ಸೋಣ.
ಅವರು ಈ ಉತ್ತರ ಕರ್ನಾಟಕ ರೊಟ್ಟಿ ಊಟವನ್ನು ಈಗ ತಾನೇ ಊಟ ಮಾಡಿದ್ದಾರೆ. ಅವರ ಅನುಭವವನ್ನು ತಿಳ್ಕೊಳ್ಳೋಣ. ನಮಸ್ಕಾರ ಸರ್, ರೊಟ್ಟಿ ಊಟ ಮಾಡಿದ್ರಿ ನೀವು ಈಗ? ಹೆಂಗೆ ಅನಿಸ್ತ್ರಿ? ಏನೇನು ಊಟ ಮಾಡಿದ್ರಿ ನೀವು ಇವತ್ತಿಗೆ?
ಎರಡು ಥರ ಚಪಾತಿ, ಎರಡು ಥರ ಪಲ್ಯ, ಮೊಸರು, ಬಜ್ಜಿ, ರೈಸು, ಹಪ್ಪಳ.
ಹಪ್ಪಳ, ಪಲ್ಯ ಎಲ್ಲ ಚೆನ್ನಾಗಿ ಮಾಡಿದ್ರಿ?
ಚೆನ್ನಾಗಿದೆ.
ಹಾಂ, ಏನೇನು ಪಲ್ಯ ಮಾಡಿದ್ರು?
ಡಬಲ್ ಬೀನ್ಸ್ ಪಲ್ಯ, ಬದನೆಕಾಯಿ ಪಲ್ಯ.
ಹಾಂ, ಬದ್ನಿಕಾಯಿ ಪಲ್ಯ ಅಲ್ಲದ. ಓಕೆ ಓಕೆ, ಬದ್ನಿಕಾಯಿ. ಆಮೇಲೆ ಮಿರ್ಚಿ ಬಜ್ಜಿ ಎಲ್ಲ ಚೆನ್ನಾಗಿದ್ರೆ?
ಮಿರ್ಚಿ, ಈರುಳ್ಳಿ ಬೋಂಡ.
ಎಲ್ಲ ಉಡ್ರ ಬೋಂಡ. ಉತ್ತರ ಕರ್ನಾಟಕದ ಊಟ ಮಾಡ್ದಂಗೆ ನನಗೆ ನಿಮ್ಮ ಅನುಭವ ಆಯಿತು.
ಹಾಂ, ಎಲ್ಲ ಏನು ಕಂಪ್ಲೇಂಟ್ಸ್ ಇಲ್ಲ, ಎಲ್ಲ ಓಕೆ.
ಹಾಂ, ಎಲ್ಲ ಓಕೆ.
ಎಲ್ಲ ಖಾರ ಹುಳಿ ರುಚಿ ಎಲ್ಲ ಕ್ರಮಬದ್ಧಾಗಿದೆ, ಏನು ತೊಂದರೆ ಇಲ್ಲ, ಆರಾಮಾಗಿ ಊಟ ಮಾಡಿ.
ಬೇರೆ ಗ್ರಾಹಕರಿಗೂ ನೀವು ಹ್ಞೂ ಹ್ಞೂ ಈ ಭಾಗದ ಜನರು ಉತ್ತರ ಕರ್ನಾಟಕ ಊಟ ಯಾರು ಇಷ್ಟಪಡ್ತಾರೆ ಬಂದು ಅವರು ಚೆನ್ನಾಗಿ ಊಟ ಮಾಡ್ಬೋದು ಇಲ್ಲಿ.
ಮನೆ ಊಟ ಥರನೇ ರುಚಿಯಾಗಿದೆ.
ಹಾಂ, ಒಳ್ಳೆ ರೀಸನೇಬಲ್ ಪ್ರೈಸು ಅಲ್ವಾ?
ಹಾಂ, ಹೌದು.
ಓಕೆ ಓಕೆ. ನಮಸ್ಕಾರ ಸ್ನೇಹಿತರೆ, ಇದು ಗ್ರಾಹಕರ ಮಾತು. ಗ್ರಾಹಕರು ಈ ರೀತಿ ತಮ್ಮ ಅನುಭವವನ್ನು ಹೇಳ್ಕೊಂಡಿದ್ದಾರೆ. ಈಗ ಮಾಲಕರನ್ನು ಕೂಡ ಒಂದು ಸ್ವಲ್ಪ ಮಾತಾಡ್ಸೋಣ. ನಮಸ್ಕಾರ ಶರಣವ್ರೆ, ಎಷ್ಟು ವರ್ಷ ಆಯ್ತು ಸರ್ ನೀವು ಬಂದೀಗ?
ನಮಸ್ತೆ ಸರ್. ನಾವು ಬಂದು 20 ವರ್ಷ ಆಯ್ತು.
20 ವರ್ಷ ಆಯಿತು ಬೆಂಗಳೂರಿಗೆ. 20 ವರ್ಷದಿಂದ ನೀವು ಮಾಡ್ತಾ ಇದ್ದೀರಾ.
ಹಾಂ,
ಹಾಂ, ಹೇಗೆ ಅನ್ನಿಸ್ತಾ ಇದೆ?
ಚೆನ್ನಾಗಿದೆ.
ಚೆನ್ನಾಗಿದೆ ರೊಟ್ಟಿ ಊಟ. ನಿಮ್ಮ ಊರಿಗೂ ಇಲ್ಲಿಗೆ ಹೇಗೆ ವ್ಯತ್ಯಾಸ, ಹೇಗೆ ಅನ್ನಿಸ್ತಾ ಇದೆ? ಊರಲ್ಲಿನ ಒಂದು ದುಡಿಮೆಗೂ ಇಲ್ಲಿ ದುಡಿಮೆಗೂ ಎಷ್ಟು ವ್ಯತ್ಯಾಸ ಇದೆ?
ಅಲ್ಲಿಗೆ ಇಲ್ಲಿಗೆ ಭಾಳ ಫರಕ್ ಅದ.
ಭಾಳ ಫರಕ್ ಐತ್ರಿ. ಹಾಂ ಹಾಂ, ಭಗವಂತ ನಿಮಗೆ ಇಲ್ಲಿ ಅನ್ನ ಕೊಟ್ಟಿದ್ದಾನೆ.
ಇಲ್ಲಿ ಅನ್ನ ಕೊಟ್ಟಿದ್ದಾರೆ.
ಹಾಂ ಹಾಂ, ಆಮೇಲೆ ಇದೊಂಥರ ಸೇವಾ ಮನೋಭಾವನೆಯಿಂದ ನೀವು ಮಾಡ್ತಾ ಇದ್ದೀರಾ.
ಹೌದು.
ಅಲ್ಲಿ ಊಟನ ಜನ ಇಲ್ಲಿ ಮೆಚ್ಕೊಂಡಿದ್ದಾರೆ. ಹೀಗಾಗಿ ಅಲ್ಲಿಂದ ನೀವು ಎಲ್ಲ ವಸ್ತುಗಳನ್ನು ಊರಿಂದ ತರ್ತೀರಿ.
ನಾ ಎಲ್ಲ ಅಲ್ಲಿ ಗುಲ್ಬರ್ಗ.
ಗುಲ್ಬರ್ಗದಿಂದ ತೊಗರಿ ಬೇಳೆ, ಅದು ಕಣಜ, ತೊಗರಿ ಬೇಳೆಗೆ ಕಣಜ ಅನ್ಸ್ಕೊಂಡಿದೆ. ಇಡೀ ಹೆಚ್ಚಿನ ಪ್ರಮಾಣದಲ್ಲಿ ತೊಗರಿಯನ್ನು ಬೆಳೀತಾರೆ. ಹಿಂಗಾಗಿ ಅಲ್ಲಿ ತೊಗರಿ ಬೇಳೆಗಳನ್ನು ನೀವು ಗುಲ್ಬರ್ಗದಿಂದ ತರ್ತೀರಾ, ತಂದು ಇಲ್ಲಿ ಜನರಿಗೆ ಅದನ್ನು ಊಟ ಮಾಡ್ತೀರಾ. ಹಿಂಗಾಗಿ ಜನರಿಗೆ ತುಂಬ ಇಷ್ಟ ಆಗಿದೆ.
ಹೌದು.
ಅಲ್ಲಿ ತರಕಾರಿ ಬರ್ತಾವಲ್ರಿ?
ಹ್ಞೂ, ಅದೇ.
ನಿಮ್ಮದೇ ಒಂದು ತೋಟ ಇದೆ, ಗದ್ದೆ ಇದೆ, ಅಲ್ಲಿಂದ ನೀವು ಬೆಳೆದಂಥ ತರಕಾರಿಗಳನ್ನು ತರ್ತೀರಾ. ಎಲ್ಲ ಕಾಳು ಕಡಿಗಳೆಲ್ಲ ಅಲ್ಲಿಂದ ಬರ್ತವೆ.
ಹೌದು.
ಹಾಂ, ಹೀಗಾಗಿ ಆಮೇಲೆ ಅಲ್ಲಿ ಒಂದು ಲೇಬರ್ ಕೂಡ ಇಲ್ಲಿ ಬರೋದ್ರಿಂದ ನೀವು ಅಲ್ಲಿ ಜನನ ಕರ್ಕೊಂಬರ್ತೀರಾ.
ಹಾಂ, ಅದೇ.
ಅವರೇ ಬಂದು ರೊಟ್ಟಿ ಬಿಡ್ತಾರೆ. ಜೋಳದ ಹಿಟ್ಟು ಕೂಡ ನಿಮ್ಮ ಊರಿಂದ ಬರುತ್ತೆ ಅಲ್ವಾ?
ಹಾಂ,
ಅವರೇ ಬಂದು ರೊಟ್ಟಿ ಮಾಡೋದ್ರಿಂದ ಇಲ್ಲಿ ನೀವು ಯಾವುದೇ ರೀತಿ ಕಾಪಿ ಮಾಡಿಲ್ಲ. ಆಮೇಲೆ ಇಲ್ಲಿ ಇರೋ ವಸ್ತುಗಳನ್ನು ನೀವು ಬಳಕೆ ಮಾಡದೇ ಇರೋದ್ರಿಂದ ಎಲ್ಲ ಪೂರ್ತಿ ಉತ್ತರ ಕರ್ನಾಟಕದ್ದೇ ಜನರಿಗೆ ತಲುಪಿಸ್ತಾ ಇದೆ.
ಅದೇ.
ಒಂದು ಭಾಳ ತೃಪ್ತಿ ಐತೆ ನಿಮಗೆ ಅಲ್ವಾ?
ಹೌದು.
ನೀವು ಮಾಡುವಂಥ ಕೆಲಸದಲ್ಲಿ ಭಾಳ ತೃಪ್ತಿ ಇದೆ, ಖುಷಿ ಇದೆ.
ಹೌದು.
ದುಡ್ಡಿನಕ್ಕಿಂತ ಹೆಚ್ಚಿಗೆ ಇದೊಂಥರ ಸೇವಾ ಮನೋಭಾವನೆಯಿಂದ ನೆಮ್ಮದಿಯ ಬದುಕನ್ನು ನೀವು ಇಲ್ಲಿ ಕಂಡುಕೊಂಡಿದ್ದೀರಾ.
ಹೌದು. ಹೌದು.
ಹಾಂ, ಖುಷಿ ಆಯ್ತು. ಮತ್ತೇನು ಹೇಳಕ್ಕೆ ಇಷ್ಟಪಡ್ತೀರಿ?
ಏನು
ಇಲ್ಲಿ ಲೇಬರ್ಗೆಲ್ಲ ನೀವು ಊಟ ವಸತಿ ಇರಲಿಕ್ಕೆ ಎಲ್ಲ ಅನುಕೂಲ ಮಾಡಿಕೊಟ್ಟಿದ್ದೀರಾ.
ಎಲ್ಲ ವ್ಯವಸ್ಥೆ.
ಹಾಂ ಹಾಂ, ನಿಮ್ಮ ಕಿಚನ್ ಒಂದು ಸ್ವಲ್ಪ ನೋಡ್ಬೋದಾ ನಾವು ಧಾರವಾಡ ಹೋಗಿ?
ಹಾಂ, ನೋಡ್ರಿ.
ಓಕೆ ಓಕೆ. ನಮಸ್ಕಾರ ಸ್ನೇಹಿತರೆ, ಉತ್ತರ ಕರ್ನಾಟಕ ಜನ ಹೇಗಿದ್ದಾರೆ, ಅವ್ರು ಯಾವ ರೀತಿ ಇಲ್ಲೆಲ್ಲ ಅದಕ್ಕೆ ಸಲಕರಣೆ ಮಾಡಿಕೊಂಡಿದ್ದಾರೆ. ಇಲ್ಲಿ ಸ್ವಚ್ಛತಾ ಮಾಡಲಿಕ್ಕೆ ಅಡುಗೆ ಮಾಡುವಂಥ ಜಾಗ ಇದು.
ನೋಡಿ, ರೊಟ್ಟಿ ಬಡಲಿಕ್ಕೆ ಅವ್ರು ಒಳ್ಳೆ ಬರ್ನರ್ ಗಿರ್ನರ್ ಹಾಕ್ಕೊಂಡು ರೊಟ್ಟಿ ಮಿರ್ಚಿ ಮಾಡಲಿಕ್ಕೆ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ. ಉತ್ತರ ಕರ್ನಾಟಕದ ಮಿರ್ಚಿ ಅಂದರೆ ಭಾಳ ಫೇಮಸ್. ಆದರೆ ಇದು ರೊಟ್ಟಿ ಮಾಡುವಂಥ ಜಾಗ. ಬಿಸಿ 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 ರೊಟ್ಟಿಯನ್ನು ತಟ್ಟಿ ಮಾಡ್ತಾರೆ ಇಲ್ಲಿ. ಆ ತಟ್ಟಿ ಮಾಡೋಕ್ಕೋಸ್ಕರವಾಗಿ ಕಲ್ಲು ಹಾಕಿರ್ತಾರೆ. ಸುತ್ತು ಕಡೆ ಕುತ್ಕೊಂಡ್ಬಿಟ್ಟು ರೊಟ್ಟಿ ಬಡಿತಾರೆ, ಬಡಿದ್ಬಿಟ್ಟು ಮಾಡ್ತಾರೆ. ಆಮೇಲೆ ತಮ್ಮ ಸರಕು ಸರಂಜಾಮು ರೇಷನ್ ಎಲ್ಲ ಇಟ್ಕೊಳ್ಳಿಕ್ಕೆ ಒಂದು ಅನುಕೂಲಕರ ಜಾಗವನ್ನು ಮಾಡ್ಕೊಂಡಿದ್ದಾರೆ. ಇದು ಸ್ನೇಹಿತರೆ, ಉತ್ತರ ಕರ್ನಾಟಕ ಜೋಳದ ರೊಟ್ಟಿ ಊಟ. ಇದು ಬೆಂಗಳೂರಲ್ಲಿ ಭಾಳ ಪ್ರಸಿದ್ಧ ಆಗೈತಿ. ಬರ್ರಿ ಇಂಥ ಹೋಟೆಲನ್ನು. ಮತ್ತು ಅವರು ಅತ್ಯಂತ ರೀಸನೇಬಲ್ ರೇಟಲ್ಲಿ ಇದನ್ನು ಊಟವನ್ನು ಕೊಡ್ತಾ ಇದ್ದಾರೆ. ಇದು ನಿಮ್ಮ ಊಟದ ರೇಟ್ ಏನಿದೆ ಸರ್ ಇಲ್ಲಿ?
110 ರೂಪಾಯಿ.
110 ರೂಪಾಯಿಗೆ ಎರಡು ರೊಟ್ಟಿ, ಎರಡು ಥರ ಪಲ್ಯ.
ಸುರೇಶ್.
ಎರಡು ಎರಡು ರೊಟ್ಟಿ, ಎರಡು ಥರ ಪಲ್ಯ, ಮೊಸರು, ಚಟ್ನಿ, ಉಪ್ಪಿನಕಾಯಿ, ಮತ್ತು ಈರುಳ್ಳಿ, ಸಲಾಡ್ ಎಲ್ಲ ಇರುತ್ತೆ, ತರಕಾರಿ ಎಲ್ಲ ಇರುತ್ತದೆ.
ಈರುಳ್ಳಿ.
ಆಮೇಲೆ ಅನ್ನ ಸಾರು.
ಮೆಣಸಿನ್ಕಾಯಿ ಹುರಿದಿದ್ದು.
ಹುರಿದಿದ್ದು ಕರಿದ ಮೆಣಸಿನಕಾಯನ್ನು ಕೊಡ್ತೀರಾ, ಆಮೇಲೆ ಅನ್ನ ಸಾರು ಕೊಡ್ತೀರಾ. ಈ ಸಂಪೂರ್ಣವಾಗಿರ್ತಕ್ಕಂಥ ಊಟಕ್ಕೆ ಬರೀ 110 ರೂಪಾಯಿ. ಇಲ್ಲಿ ಸೆಲ್ಫ್ ಸಿಸ್ಟಮ್ ಇದೆ ಸ್ನೇಹಿತರೆ. ಇಲ್ಲಿ ಸರ್ವ್ ಮಾಡಲ್ಲ, ಸೆಲ್ಫ್ ಸಿಸ್ಟಮ್. ನೀವು ಊಟ ಇಲ್ಲಿ ಬಡಿಸ್ಕೋಬೇಕು. ಬಡಿಸ್ಕೊಂಡು ಹೋಗಿ ಇಲ್ಲಿ ಕೂತ್ಕೊಂಡು ಆರಾಮಾಗಿ ಊಟ ಮಾಡಬೇಕು. 110 ರೂಪಾಯಿದಲ್ಲಿ ಹೊಟ್ಟೆ ತುಂಬ ಊಟವನ್ನು ನೀವು ಮಾಡ್ಬೋದು. ಬರೀ ರೊಟ್ಟಿ ಕೂಡ ಅವ್ರು ತೊಗೋಬೋದಾ ಸರ್? ಸರ್, ಬರೀ ರೊಟ್ಟಿಗಾದ್ರೆ, ಎರಡು ರೊಟ್ಟಿಗಾದ್ರೆ ಎಷ್ಟು ರೀ?
ಹ್ಞೂ, ತಗೋ. ಎರಡು ರೊಟ್ಟಿ 30.
ಎರಡು ರೊಟ್ಟಿಗಾದರೆ 30 ರೂಪಾಯಿ. ಪಲ್ಯ ಹಚ್ಚೆ ಕೊಟ್ಬಿಡ್ತೀರಾ?
ಇಲ್ಲ.
ಹಾಂ, ಬರೀ ರೊಟ್ಟಿ ಊಟ. ರೊಟ್ಟಿ ಊಟಕ್ಕೆ ಎಷ್ಟು ಬೀಳುತ್ತೆ?
ರೊಟ್ಟಿ ಊಟ ಅಂದ್ರೆ 60 ರೂಪಾಯಿ.
60 ರೂಪಾಯಿ. ಎರಡು ರೊಟ್ಟಿ, ಎರಡು ಥರ ಪಲ್ಯವು, ಉಪ್ಪಿನಕಾಯಿ, ಮೊಸರು, ಚಟ್ನಿ ಎಲ್ಲ ಹಚ್ಕೊಂಡು ಊಟ ಮಾಡ್ಬೋದು. ಬರೀ ರೈಸ್ ಊಟ ಆದರೆ?
50.
ಹಾಂ, ಬರೀ ರೈಸ್ ಊಟ ಮಾಡಿದರೆ 50 ರೂಪಾಯಿ ಕೊಟ್ಟರೆ ಸಾಕು, ಆ ಹೊಟ್ಟೆ ತುಂಬ ರೈಸ್ ಊಟ ಮಾಡ್ಬೋದು. ಇದು ಸ್ನೇಹಿತರೆ, ಏನಾದರೂ ಇದರ ಬಗ್ಗೆ ನಿಮಗೆ ಹೆಚ್ಚಿನ ಒಂದು ಕಾಮೆಂಟ್ಸ್ ಇದ್ದರೆ ಮಾಡಿ, ಶೇರ್ ಇದ್ದರೆ ಶೇರ್ ಮಾಡಿ. ಆಮೇಲೆ ಏನಾದರೂ ಪ್ರಶ್ನೆಗಳಿದ್ದರೆ ಕೇಳ್ಬೋದು. ಫೋನ್ ಮಾಡಿ, ಮಾಲಕರ ಫೋನ್ ಹಾಕಿರ್ತೀವಿ, ಇಲ್ಲಿದು ಲೊಕೇಶನ್ ಕೊಟ್ಟಿರ್ತೀವಿ. ನಿಮಗೇನಾದರೂ ಹೊಸ ಹೊಸ ತಿಂಡಿ ತಿನಿಸುಗಳನ್ನು ಮಾಡ್ತಾ ಇರ್ತಾರೆ ಇಲ್ಲಿ. ಆಮೇಲೆ ಉತ್ತರ ಕರ್ನಾಟಕದ ಭಾಗದ ಎಲ್ಲ ತಿಂಡಿ ತಿನಿಸುಗಳು ಇಲ್ಲಿ ಲಭ್ಯ ಅದಾವ. ಅಮ್ಮ, ಇದನ್ನು ಸಮರ್ಥ ಉತ್ತರ ಕರ್ನಾಟಕ, ಸಮರ್ಥ UK foods.
ಮಂಡಕ್ಕಿ.
ಹಾಂ, ಪೂರಿ ಸಾಗು ಸಿಗುತ್ತೆ ಮಾರ್ನಿಂಗಲ್ಲಿ.
ಹ್ಞೂ.
ಹಾಂ.
ಹೆಂಗಿಲ್ಲ.
ಸಾಯಂಕಾಲ.
ಅವ್ರಿಗೆ ಬೇಕಾದ್ರೆ ಮಾಡ್ಕೊಡ್ತಾರೆ.
ಓಕೆ ಓಕೆ ನಿಮಗೆ ಬೇಕಾದರೆ ಪೂರಿ ಸಾಗು ಮಾಡಿಕೊಡ್ತಾರೆ ಮಾರ್ನಿಂಗ್ ಟೈಮಲ್ಲಿ. ಒಗ್ಗರಣೆ ಮಂಡಕ್ಕಿಯನ್ನು ಕೂಡ ಮಾಡಿಕೊಡ್ತಾರೆ. ನೀವು ಅಂದರೆ ಗ್ರಾಹಕರ ಬೇಡಿಕೆಗೆ ಅನುಸಾರವಾಗಿ ಅವರು ಸಪ್ಲೈ ಮಾಡ್ತಾರೆ, ಪ್ರೊಡಕ್ಷನ್ ಮಾಡ್ತಾರೆ. ಆಮೇಲೆ ಇಲ್ಲಿ ಸಮರ್ಥ UK foods ವತಿಯಿಂದ ಎಲ್ಲ ಉತ್ತರ ಕರ್ನಾಟಕದ ಭಾಗದ ರೆಡಿ ಫುಡ್, ಅಂದರೆ ಪ್ರಸಿದ್ಧ ತಿಂಡಿ ತಿನಿಸುಗಳು ಸರಬರಾಜಾಗ್ತವೆ. ಅಂದರೆ ಸಾಂಗ್ಲಿ ಬಡಂಗ್ ಇರ್ಬೋದು, ಅವ್ರದ್ದು ಖಡಕ್ ರೊಟ್ಟಿ ಇರ್ಬೋದು, ಸಮರ್ಥ ರೊಟ್ಟಿಗಳಿರ್ಬೋದು, ಆಮೇಲೆ ಗೋಕಾಕ್ ಕರದಂಟ, ಬೇಸನ್ ಉಂಡೆ, ಅಂಟುಂಡಿ, ಶೇಂಗಾ ಉಂಡೆ, ಆಮೇಲೆ ಚಿಕ್ಕಿ, ಚಿಗಳಿ, ಆಮೇಲೆ ಉಮದಿ ಉತ್ಪನ್ನಗಳು, ಉಮದಿ ಚಟ್ನಿ ಪುಡಿಗಳು, ಆಮೇಲೆ ಉಪ್ಪಿನಕಾಯಿಗಳು, ಹೀಗೆ ಎಲ್ಲ ಪದಾರ್ಥಗಳನ್ನು ಇಲ್ಲಿ ಸರಬರಾಜು ಮಾಡ್ತಾರೆ. ಸ್ನೇಹಿತರೆ, ಈ ಭಾಗದ ಜನ ಎಲ್ಲ ಇಲ್ಲಿ ಬಂದು ನೋಡಿಕೊಂಡು ತಾವು ಇದರ ಸದುಪಯೋಗವನ್ನು ಪಡ್ಕೋಬೇಕು, ಇನ್ನೂ ಹೆಚ್ಚು ಹೆಚ್ಚು ಪ್ರಚಾರ ಮಾಡಬೇಕು ಈ ಸಂಸ್ಥೆಯನ್ನು. ಇಂಥ ಒಂದು ಸಂಸ್ಥೆ.
ಹೋಳಿಗೆ.
ಶೇಂಗಾ ಹೋಳಿಗೆ ಬಗ್ಗೆ ನಾ ಹೇಳಿದ್ದೀನಿ. ಶೇಂಗಾ ಹೋಳಿಗೆ ತುಂಬ ಚೆನ್ನಾಗಿ ಮಾಡಿದ್ದಾರೆ, ರಸವತ್ತಾಗ್ಯಾವ. ನೋಡಿದರೆ ಬಾಯಲ್ಲಿ ನೀರು ಬರಬೇಕು, ಆ ರೀತಿ ಶೇಂಗಾ ಹೋಳಿಗೆ ಮಾಡಿದ್ದಾರೆ. ಅದಕ್ಕೆ ಬೇಳೆ ಹೋಳಿಗೆನೂ ಕೂಡ ಮಾಡ್ತಾರೆ.
ಬೇಳೆ
ಆಮೇಲೆ ಕಾಯಿ ಹೋಳಿಗೆ ಮಾಡ್ತಾರೆ. ಎಲ್ಲ ಸಿಗ್ತವೆ. ಮೊದಲೇ ನೀವು ಒಂದು ಸ್ವಲ್ಪ ಆರ್ಡರ್ ಮಾಡಿದರೆ ಅವರು ಬೇಡಿಕೆಗೆ ಅನುಗುಣವಾಗಿ, ಯಾವ ರೀತಿ ಜನರ ಬೇಡಿಕೆ ಇದೆ, ಅದು ಹಾಳಾಗಬಾರ್ದಲ್ಲ, ಯಾವುದೇ ವಸ್ತು ಹಾಳಾಗಬಾರ್ದು ಅವರ ಒಂದು ಮೂಲ ಉದ್ದೇಶ. ಯಾವ್ಯಾವ ರೀತಿ ಬೇಡಿಕೆ ಇದೆ, ದಿನ ಯಾವುದು ಯಾವುದು ಯಾವ ಪದಾರ್ಥ ಖರ್ಚಾಗತ್ತೆ, ಆ ಪ್ರಕಾರವಾಗಿ ಅವ್ರು ಮಾಡ್ತಾ ಹೋಗ್ತಾರೆ. ಇಲ್ಲಿ ಮೆಂತ್ಯ ಹಿಟ್ಟು ಕೂಡ ಇದೆ, ಅದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಹೀಗೆ ಹಲವಾರು ಪದಾರ್ಥಗಳು ಇಲ್ಲಿ ಸಿಗ್ತವೆ ಸ್ನೇಹಿತರೆ. ನೀವೆಲ್ಲ ಬನ್ನಿ, ನಿಮ್ಮ ಸ್ನೇಹಿತರನ್ನು ಕರ್ಕೊಂಡು ಬನ್ನಿ. ಕರ್ಕೊಂಬಂದು ಉತ್ತಮವಾಗಿರ್ತಕ್ಕಂಥ ಊಟವನ್ನು ನೀವು ಮಾಡಬೇಕಂತ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸುತ್ತೇನೆ. ನಮಸ್ಕಾರ.